ಅಂತಾರಾಷ್ಟ್ರೀಯ ಯೋಗ ದಿನದ ಹಿನ್ನೆಲೆ ಉಡುಪಿ ಜಿಲ್ಲೆಯ ಕೋಡಿಹಳೆ ಅಳಿವೆ ಬಳಿಯ ಕಡಲ ಕಿನಾರೆಯಲ್ಲಿ ಪದ್ಮಾಸನದ ಆಕರ್ಷಕ ಮರಳು ಶಿಲ್ಪ ಜನರ ಗಮನ ಸೆಳೆಯುತ್ತಿದೆ. ಸ್ಯಾಂಡ್ ಥೀಮ್ ಉಡುಪಿ ತಂಡ ರಚಿಸಿರುವ ಪದ್ಮಾಸನದಲ್ಲಿರುವ ಈ ಶಿಲ್ಪವು ಯೋಗದ ಮಹತ್ವ ಸಾರುವುದರ ಜತೆಗೆ ಆಸನಗಳ ಪರಿಚಯವನ್ನು ಸಹ ಮಾಡಿಸಿದೆ. ಯೋಗಪಟುವನ್ನು ಕೇಂದ್ರವಾಗಿರಿಸಿಕೊಂಡು ರಚಿಸಲಾಗಿರುವ ಕಲಾಕೃತಿಯು ಸದೃಢ ಆರೋಗ್ಯಕ್ಕಾಗಿ ಯೋಗ ಎಂಬ ಧ್ಯೇಯವಾಕ್ಯವನ್ನು ಸಾರುತ್ತಿದೆ. 3 ಅಡಿ ಎತ್ತರ ಮತ್ತು 7 ಅಡಿ ಅಗಲದ ಮರಳು ಕಲಾಕೃತಿಯನ್ನು ಕಲಾವಿದರಾದ ಹರೀಶ್ ಸಾಗಾ, ಸಂತೋಷ್ ಭಟ್ ಹಾಲಾಡಿ ಮತ್ತು ಉಜ್ವಲ್ ನಿಟ್ಟೆ ರಚಿಸಿದ್ದಾರೆ. ಕಡಲ ತಡಿಯಲ್ಲಿ ರಚಿಸಲಾಗಿರುವ ಈ ಮರಳು ಶಿಲ್ಪವನ್ನು ಪ್ರವಾಸಿಗರು ಕಂಡು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
It is promoting the yoga, and yoga is one of the finest kind of exercise we can say, or the activity for keeping the health good.
ಪಂಜಾಬಿನ ಚಂಡೀಗಢದ ಪ್ರವಾಸಿ ಅಮಿತ್ Parashar, ಆರೋಗ್ಯವನ್ನು ಉತ್ತಮ ರೀತಿಯಲ್ಲಿ ಕಾಪಾಡುವಲ್ಲಿ yoga ಉತ್ತಮ ವ್ಯಾಯಾಮವಾಗಿದೆ. ಮರಳಿನಲ್ಲಿ ಯೋಗದ ಕಲಾಕೃತಿ ಮೊದಲ ಬಾರಿ ನೋಡಿದ್ದು ಯೋಗದ ಮಹತ್ವ ಸಾರುವಂತಿದೆ ಎಂದರು.
And all over India, I would say all over world, the yoga is being promoted, and we should all perform some kind of yoga activities daily.
ಕಲಾವಿದ ಹರೀಶ್ ಸಾಗಾ, ಅಂತಾರಾಷ್ಟ್ರೀಯ ಯೋಗ ದಿನದ ಹಿನ್ನೆಲೆ ಯೋಗದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದಕ್ಕಾಗಿ ಮರಳು ಶಿಲ್ಪ ರಚಿಸಲಾಗಿದೆ.
ಮಾನಸಿಕವಾಗಿ ಹಾಗೆ ದೈಹಿಕವಾಗಿ
7 ಅಡಿ ಅಗಲ ಹಾಗೂ 3 ಅಡಿ ಉದ್ದದ ಈ ಶಿಲ್ಪ ರಚಿಸಲು ಸುಮಾರು 5 ಗಂಟೆಯ ಸಮಯ ಬೇಕಾಯಿತು. ಕಲಾಕೃತಿ ರಚಿಸಲು ಸಂತೋಷ್ ಭಟ್ ಮತ್ತು ಉಜ್ವಲ್ ನಿಟ್ಟೆ ಸಹಕರಿಸಿದ್ದಾರೆ ಎಂದು ತಿಳಿಸಿದರು.
ಈ ವಿಶ್ವ ಯೋಗ ದಿನಾಚರಣೆ ಪ್ರಯುಕ್ತ ನಾವು ಈ ಮರಳು ಶಿಲ್ಪದ ಮೂಲಕ ನಾವು ಬಿಂಬಿಸಿದ್ದೇವೆ.